Back to my channel. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಅಥರ್ವ ಹಾಯ್ ನನ್ನ ಹಾಯ್ ಮಾಡ್ಕೊತ ಬರ್ತಾನ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ನನ್ನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಮಕ್ಕಳು ಮಾತಾಡೋಕೆ ಚಾಲು ಮಾಡ್ತಾರೆ, ಡಿಸ್ಟರ್ಬೆನ್ಸ್ ಆಗ್ಬೋದು, ದಯವಿಟ್ಟು ಸಾರಿ. ಓನಮ್ಮ ಓನ ನೀನು ಬರ್ತೀ? ಹಾಂ. ಇವತ್ತು ಸಂಡೇ ಫ್ರೆಂಡ್ಸ್, ಅಡ್ಗೆ ಏನೂ ಮಾಡಿಲ್ಲ. ನೋಡ್ತಾ ಇರ್ಬೋದು, ಏನೂ ಮಾಡಿಲ್ಲ ಅಡ್ಗೆ. ಯಾಕಂದ್ರೆ ನಮ್ಮ ಮನೆಯವರು ಅಲ್ಲೇ ಊಟ ಮಾಡಿ ಬರ್ತಾರೆ, ನಾನು ಪಾರ್ಸೆಲ್ ತೊಗೊಂಡ್ಬರ್ತೀನಿ ಅಂತ. ಓ ಓ, ಬಿಡು ಒಯ್ಲ ಓ ಅಂತ ಅಂದ ಫ್ರೆಂಡ್ಸ. ಸೊ ಹಾಗಾಗಿ ಎತ್ಕೊಂಡೆ. ಇವತ್ತೇನು ಮಾಡಿಲ್ಲ ಫ್ರೆಂಡ್ಸ್. ನಮ್ಮವರು ಅವ್ರ ಫ್ರೆಂಡ್ಸ್ ರೂಮ್ ಒಳಗೆ ಊಟ ಮಾಡಿ ಬರ್ತೀನಿ, ನಂಗೆ ಪಾರ್ಸೆಲ್ ತೊಗೊಂಡ್ಬರ್ತೀನಿ ಅಂತ ಹೋಗ್ಯಾರ. ಒಂದು ಯಾವಾಗ ಹೋಗ್ಯಾರ, ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ವೇಟ್ ಮಾಡಾತ್ತೇವಿ. ಹಸು ಅಂತೂ ಸಿಕ್ಕಾಪಟ್ಟೆ ಆಗೈತಿ, ಹಸಿವು ಆಗೈತಿ. ಸೊ ಮಧ್ಯಾಹ್ನ ಅಷ್ಟೊಂದು ಸರಿಯಾಗಿ ಊಟ ಮಾಡಿಲ್ಲ ಇವತ್ತು. ನೋಡು, ಯಾವಾಗ ಬರ್ತಾರ, ಏನು ತರ್ತಾರ, ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಅಬ್ಬು ಅಲ್ಲಿ ನೋಡ ಬಿಜಿ ಚಂದ ಕೂಡ್ಲ ಹಂಗೆ. ಹಾಯ್. ಇವತ್ತು ಸಂತಿಗೆ ಹೋಗಿಲ್ಲ, ಸಿಕ್ಕಾಪಟ್ಟೆ ಮಳೆ ಐತಿ ಫ್ರೆಂಡ್ಸ್ ಇಲ್ಲಿ ಕೊಲ್ಲಾಪುರ ಒಳಗೆ. ಒಂದು ನಿಮಿಷನೂ ಬಿಟ್ಟಿಲ್ಲ. ಆ, ಇವತ್ತು ನಿನ್ನೆ ಫುಲ್ ಮಳೆ ಬರತೈತಿ. ಸೊ ಹಂಗಾಗಿ ಇವತ್ತೂ ನಾವು ತಾಳಿ ಕಟಾಸ್ಕೊಂಡ್ ಬರಲಿಲ್ಲ, ಅಂದ್ರೆ ಕುಣ್ಸ್ಕೊಂಡ್ ಬರಲಿಲ್ಲ. ಮತ್ತು ನೆಕ್ಸ್ಟ್ ವೀಕೆ ಹೋಯ್ತು. ಓ ವೀಕೆ ಹೋಯ್ತು ಫ್ರೆಂಡ್ಸ, ಏನು ಮಾಡೋಕ್ಕಾಗಲ್ಲ. ಹುಡುಗರು ತೊಗೊಂಡು ಸಿಕ್ಕಾಪಟ್ಟೆ ಮಳೆ ಐತಿ, ಹಂಗಾಗಿ ಸಂತಿ ಮಾಡಿಲ್ಲ. ನಾಳೆ ಇಲ್ಲಿ ಎಲ್ಲಾರು ಇದೊಂದು ವಾರ ಕಿರಾಣಿ ಸಂತಿ ಮಾಡಿಕೊಂಡು ಬ್ಯಾಳೆ ಕಾಳುಗಳು ಪಲ್ಯ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಸಂತಿ ಮಾಡಿಲ್ಲ ಫ್ರೆಂಡ್ಸ. ಕಾಯಿಪಲ್ಯ, ಟೊಮ್ಯಾಟೊ ಮತ್ತು ಈರುಳ್ಳಿ ಅದಾವೆ. ಟೊಮ್ಯಾಟೊ ಒಂದು ಖಾಲಿಗೆ, ಹಸಿಮೆಣ್ಸಿನ್ಕಾಯಿ ಅದಾವು. ಸೊ ಹಂಗಾಗಿ ನಮ್ಮ ಮನೆಯವರು ಟೊಮ್ಯಾಟೊ ತೊಗೊಂಬರ್ತೀನಿ ಅಂದಾರ ಫ್ರೆಂಡ್ಸ. ನೋಡಿ ನೀವು ಏನಪ್ಪ, ಏನು ಏನು ಏನೈತಿ, ಏನು ಕಣ ಆತೈತಿ? ಹಾಯ್. ಫ್ರೆಂಡ್ಸ್, ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಬಂದರು. ಸೊ ಹಾಗಾಗಿ ಪಾರ್ಸಲ್ ತೊಗೊಂಬಂದಿದ್ರು. ಅಲ್ಲಿ ಅವರು ಪಾರ್ಟಿ ಮಾಡಿ, ಸೊ ನಮ್ಗೆ ಹೋಟೆಲ್ನ ತೊಗೊಂಬಂದಿದ್ರು. ಅವರಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಕೂಡಿ ರೂಮ್ ಒಳಗೆ ಪಾರ್ಟಿ ಮಾಡಿದ್ರಂತ. ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಎಷ್ಟಂದ್ರೆ ಎರಡು ನೂರ ಐವತ್ತಂತ ಫ್ರೆಂಡ್ಸ. ಇದು ನಾನ್ ವೆಜ್ ಥಾಲಿನೇ ಫುಲ್. ಏನೇನು ಕೊಟ್ರಂತ ತೋರಿಸ್ತೀನಿ ಬರ್ರಿ. ಇಷ್ಟು ವೆರೈಟೀಸ್ ಕೊಟ್ಟಿರ್ತಾರೆ ಇಲ್ಲಿ. ಅದ್ರೊಳಗೆ ಸಾಂಬಾರು ಒಂದಿಲ್ಲ ಅಂದ್ರೆ ಮೂರ್ಲಿಂತ್ರ ನಾಲ್ಕು ಥರ ಕೊಟ್ಟಿರ್ತಾರೆ ಫ್ರೆಂಡ್ಸ್ ಸಾಂಬಾರು. ಅದೇನೋ ವೈಟ್ ರೈಸ್, ಅದು ಸರಿ ವೈಟ್ ಸಾಂಬಾರು ಅಂತ, ರೆಡ್ ಸಾಂಬಾರು ಅಂತ, ಗ್ರೀನ್ ಸಾಂಬಾರು ಅಂತ, ಅವೇ ಮೂರು ಥರ ಕೊಟ್ಟಿರ್ತಾರೆ. ಮತ್ತು ಅದ್ರ ಜೋಡಿ ಎಗ್ ಸಾಂಬಾರು ಒಂದು ಕೊಟ್ಟಿರ್ತಾರೆ. ಆಮೇಲೆ ಗ್ರೇವಿ, ಆಮೇಲೆ ಬಿರಿಯಾನಿ, ಇಷ್ಟೆಲ್ಲ ಕೊಟ್ಟಿರ್ತಾರೆ ಫ್ರೆಂಡ್ಸ. ತೋರಿಸ್ತೀನಿ ಒಂದೊಂದು ಒಂದೊಂದು ಬಿಚ್ಚಿ. ನಮ್ಮ ಅಥರ್ವ ಒಂದು ಒಂದು ಕ್ಯಾರಿ ಬ್ಯಾಗ್ ತೊಗೊಳಕತ್ತಿದ್ನ. ಸೊ ಹಾಗಾಗಿ ಫಸ್ಟಿಗೆ ಒಂದು ಇದ್ರೊಳಗೆ ಹಾಕಿಟ್ಟೆ ಪ್ಲೇಟ್ ಒಳಗೆ, ಇಲ್ಲಾಂದ್ರೆ ಚೆಲ್ಲಿದ್ರಂದ್ರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಸೊ ಇಷ್ಟೆಲ್ಲ ತೊಗೊಂಬಂದಾರೆ, ಇಷ್ಟೆಲ್ಲ ನಾವು ತಿನ್ನೋಂಗಿಲ್ಲ ಫ್ರೆಂಡ್ಸ್. ಇದ್ರೊಳಗೆ ಅರ್ಧಕ್ಕರ್ಧ ಉಳಿದು ಬಿಡುತ್ತೆ. ನೋಡ್ಬೇಕು, ಅದನ್ನು ಕಾಯಿಸಿ ತಿನ್ನೋಕ್ಕೂ ಆಗಂಗಿಲ್ಲ, ಮತ್ತು ಅದನ್ನೇ ಇಡೋಕ್ಕೂ ಆಗಂಗಿಲ್ಲ ಫ್ರೆಂಡ್ಸ್. ನೋಡೋಣ ಏನಾಗುತ್ತೆ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಊಟ ಮಾಡಂತ ಹೇಳೀನಿ, ಮಾಡ್ತಾರೆ, ಮಾಡ್ತೀನಿ ಅಂದಾರ. ಅವ್ರಿಷ್ಟು ಉಂಡ್ರೆ ಸಾಟ್ಲೋಟ ಅಂದ್ರೆ ಕರೆಕ್ಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ನೋಡಿ, ನಮ್ಮ ಅಥರ್ವ ಕುಂತಾನ, ಸಾರಿ ಆರೋ ಕುಂತಾನ, ಅಥರ್ವ ನನ್ನ ಹಿಂದೆ ನಿಂತಿದ್ನ. ಇಲ್ಲಿ ಉಳ್ಳಾಗಡ್ಡಿ ಮತ್ತು ಲಿಂಬೆಹಣ್ಣು ಕೊಟ್ಟಾರ, ಅದನ್ನ ನಮ್ಮ ಮನೆಯವರು ತಾಟ್ ಹಚ್ಚು ಅಂತ ಹೇಳತ್ತಿದ್ನ, ತಾಟ್ ಹಚ್ಚಾತಾರ ಫ್ರೆಂಡ್ಸ. ಸೊ ಇವಾಗ ಇದು ಮೇ ಬಿ ಇದು ಗ್ರೇವಿ ಇರ್ಬೋದು ಫ್ರೆಂಡ್ಸ್. ಹಾಂ, ಗ್ರೇವಿ ಇದು ನೋಡಿ, ಚಿಕನ್ ಗ್ರೇವಿ ಇದು. ಇವಾಗ ಅವ್ರಿಗಿಷ್ಟು ನನಗಿಷ್ಟು ಹಾಕ್ತೀನಿ ಅಂದಾರ. ಫೈನಲಿ ಟೇಸ್ಟ್ ಹೆಂಗಿತ್ತಂತ ಹೇಳ್ತೀನಿ ಫ್ರೆಂಡ್ಸ. ಹ್ಞೂ ನೋಡಿ, ಒಂದು ನಾಲ್ಕು ಪೀಸ್ ಹಾಕಿರ್ತಾರೆ ಫ್ರೆಂಡ್ಸ್, ಜಾಸ್ತಿ ಹಾಕಿರಂಗಿಲ್ಲ, ಒಂದು ನಾಲ್ಕು ಪೀಸ ಗ್ರೇವಿನ ಹಾಕಿರ್ತಾರೆ. ಅವ್ರು ಒಂದೆರಡು ಪೀಸ್ ಹಾಕ್ಕೊಂಡ್ರು, ನನಗೊಂದೆರಡು ಪೀಸ್ ಹಾಕಿದ್ರು, ನಾಲ್ಕು ಪೀಸ್ ಕೊಟ್ಟಿದ್ರು. ಹಂಗೆ ನನಗೆ ಈರುಳ್ಳಿ ಕೊಟ್ಟರು, ಸಾರಿ ಲಿಂಬೆಹಣ್ಣು ಕೊಟ್ಟರು ಫ್ರೆಂಡ್ಸ್. ಅವರು ಲಿಂಬೆಹಣ್ಣು ತೊಗೊಂಡ್ರು. ಈ ನಾನ್ ವೆಜ್ಗೆ ಈರುಳ್ಳಿ ಮತ್ತು ಲಿಂಬೆಹಣ್ಣು ಇರಬೇಕು. ಎಕ್ಸ್ಟ್ರಾ ಚಪಾತಿ ತೊಗೊಂಬಂದಿದ್ರು ಫ್ರೆಂಡ್ಸ್. ಅಂತ ಪ್ಲೇಟಿಗೆ ಎರಡೇ ಚಪಾತಿ ಕೊಡ್ತಾರೆ. ನಮ್ಮ ಮನೆಯವರು ಚಪಾತಿ ಅನ್ನ ಸ್ವಲ್ಪ ಕೊಟ್ಟಿರ್ತಾರೆ, ಹೊಟ್ಟೆ ತುಂಬಲ್ಲ ಅಂತ ಒಂದು ಎರಡು ಮೂರು ಎಕ್ಸ್ಟ್ರಾ ತೊಗೊಂಬಂದಾರೆ. ಅವನು ಚಪಾತಿ ಉಳ್ತು ಫ್ರೆಂಡ್ಸ್. ಯಾಕಂದ್ರೆ ಸಿಕ್ಕಾಪಟ್ಟೆ ದಪ್ಪ ಮಾಡ್ತಾರೆ ಈ ಸೈಡ. ನಮ್ಮ ಸೈಡ್ ಚಪಾತಿ ಚಲೋ ಮಾಡ್ತಾರೆ, ಇಲ್ಲಿ ಒಟ್ಟು ಹೋಟೆಲ್ ಒಳಗೆ ಚಪಾತಿ ಚಲೋ ಮಾಡಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಎಗ್ ಸಾಂಬಾರು ಕಂಪಲ್ಸರಿ ಕೊಡ್ತಾರೆ ಫ್ರೆಂಡ್ಸ್. ಚಿಕನ್ ಥಾಲಿ ತೊಗೊಂಡೇವು ಅಂದ್ರೆ ಕಂಪಲ್ಸರಿ ಎಗ್ ಸಾಂಬಾರು ಕೊಟ್ಟೇ ಕೊಡ್ತಾರೆ. ಅಲ್ಲಿ ನೋಡ್ತಾ ಇರ್ಬೋದು, ಹಂಗೆ ಕುದ್ಸಿದ ಎಗ್ ತೊಗೊಂಬಂದಿದ್ರು, ಅವ್ರು ಕೊಟ್ಟಿಲ್ಲ, ಎಕ್ಸ್ಟ್ರಾ ತೊಗೊಂಬಂದಾರ ನಮ್ಮ ಮನೆಯವರು. ಇಲ್ಲಿ ಬಿರಿಯಾನಿ ಯಾಕಂತಂದ್ರೆ ಆ ಥರವಾಗ ತಿನ್ನೋಕೆ ಎಗ್ ತೊಗೊಂಬಂದಾರ. ಅಂದ್ರೆ ಕುದಿಸಿದ್ದು ಒಂದೆರಡು, ಅದು ತಿನ್ನಲಿಲ್ಲ ಅವ, ಅದನ್ನು ನಾವು ತಿಂದ್ವಿ. ಇಲ್ಲಿ ನೋಡಿ, ಬಿರಿಯಾನಿ ಅಂತೂ ಸಖತ್ತಿತ್ತು, ಆದ್ರೆ ಸ್ವಲ್ಪ ಕೊಟ್ಟಿದ್ರು ಫ್ರೆಂಡ್ಸ್. ಎಲ್ಲದ್ರೊಳಗೆ ಎಲ್ಲರ್ಕಿನ್ನ ಬಿರಿಯಾನಿ ಚಲೋ ಇತ್ತು, ಬಟ್ ಅದ್ರೊಳಗೆ ಪೀಸ್ ಇರಲಿಲ್ಲ ಫ್ರೆಂಡ್ಸ್. ಮಸ್ತಿತ್ತು. ಹಾಗೆ ನಾನು ಬಿರಿಯಾನಿ ಜೋಡಿ ಎಗ್ ಸಾಂಬಾರು ವೇಸ್ಟ್ ಆಗುತ್ತೆ, ಎಗ್ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡಿದ್ವಿ. ಓಕೆ ಫ್ರೆಂಡ್ಸ, ನೈಟ್ ಊಟ ಮಾಡಿ ಮಲ್ಕೊಂಡ್ವಿ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ನಮ್ಮ ಮನೆಯವರು ಲೇಟಾಗಿ ಬಂದಿದ್ರಲ್ಲ, ಮತ್ತು ಬೆಳಗ್ಗೆ ಕಂಟಿನ್ಯೂ ಮಾಡತ್ತೀನಿ ಫ್ರೆಂಡ್ಸ್. ನಿಜ ಹೇಳಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ಮಳೆ ಬರತೈತಿ, ಎಲ್ಲ ಕಡೆ ಮಳೆ ಬರಾಕತ್ತದಂತ. ಏನೋ ಟ್ವೆಂಟಿ ಟೂ ತನಕ ಕ್ಲೈಮೇಟ್ ಸ್ವಲ್ಪ ಚೇಂಜ್ ಆಗೋ ಚಾನ್ಸಸ್ ಇರುತ್ತಂತ ಹೇಳತ್ತಾರ ಫ್ರೆಂಡ್ಸ್. ಎಲ್ಲರೂ ಆದಷ್ಟು ಸ್ವಲ್ಪ ನೆಗಡಿ ಗಂಟ್ಲು ನೋವು ಬಂತ ಬಿಸಿನೀರಾಗ ಕುಡೀರಿ. ಸ್ವಲ್ಪ ನಮ್ಮ ಹೆಲ್ತ್ ಬಗ್ಗೆ ನಾವು ಕೇರ್ ಮಾಡ್ಬೇಕಂತ. ಇದು ಏನೋ ಒಂಥರ ಹವಾಮಾನ ಸ್ವಲ್ಪ ಚೇಂಜ್ ಆಗಕತ್ತೈತಿ ಫ್ರೆಂಡ್ಸ. ಪ್ರತಿಯೊಬ್ಬರಿಗೂ ನೆಗಡಿ, ತಲೆ, ಜ್ವರ, ಅದ್ರಾಗ ಮಕ್ಳಿಗಂತೂ ಭಾಳ ಅಂದ್ರೆ ಭಾಳ
ಕೇರ್ಫುಲ್ ಇಲ್ಲೇ ಇಡ್ರಿ ಫ್ರೆಂಡ್ಸ ಬೆಚ್ಚಗೆ. ಒಟ್ಟು ಹೊರಗೆ ಬಿಡಕ್ಕೆ ಹೋಗ್ಬೇಡ್ರಿ ಒಂದು ಇಪ್ಪತ್ತ ಐದನೇ ತಾರೀಕು ತನಕ ಅದು. ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ನಮ್ಮ ಸೈಡ್ ಅಂತೂ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ. ಯಪ್ಪಾ, ನಮಗರೆ ಸಾಕು ಸಾಕು ಸಾಕಾಗ್ಬಿಟ್ಟೈತಿ ಮಳೆ ಕಾಲಾಗ. ಏನು ಮಾಡೋಕ್ಕಾಗಲ್ಲ. ನಮ್ಮ ಆರು ಅಥರ್ವ ಇನ್ನೂ ಟೈಮ್ ಒಂಬತ್ತು ಗಂಟೆ ಆಗಿತ್ತು ಮಲ್ಕೊಂಡಿದ್ರು. ಮಳೆ ಬೆಚ್ಚಗೆ ಮಲ್ಕೊಂಡಿದ್ರು.
ಬ್ಲ್ಯಾಕ್ ಫ್ರೆಂಡ್ಸ, ಬೆಳಗ್ಗೆಲಿಂತ್ರ ಸ್ವಲ್ಪನೇ ಕ್ಲಿಪ್ ತೊಗೊಂಡೆ ನಾನು, ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಐತಿ ಫ್ರೆಂಡ್ಸ್, ಒಂದು ನಿಮಿಷನೂ ಬಿಡಲಾಗೈತಿ. ಹಾಗಾಗಿ ಪಟಾಪಟ ಕೆಲಸ ಮಾಡ್ಕೊಂಡು ಹುಡುಗರು ನೀರಾಗ ಬರ್ತಾವಂತ ಬೆಚ್ಚಗೆ ಅವರಿಗೆ ತೊಗೊಂಡು ಮಲ್ಕೊಂಡು ಎದ್ದು ಆಮೇಲೆ ಚಹಾದು ಮಾಡ್ಕೊಂಡು ಕುಡಿದ್ವಿ ಫ್ರೆಂಡ್ಸ. ಇವಾಗ ರೈಸ್ ಮಾಡ್ಕೊಂಡಿದ್ದೀನಿ, ಇದು ಚಪಾತಿನೂ ಮಾಡೀನಿ. ನಮ್ಮ ಕಾಯಿಪಲ್ಯ ತೊಗೊಂಬಂದಿಲ್ಲ ಫ್ರೆಂಡ್ಸ್, ನಿನ್ನೆ ಸಂಡೇ ಇತ್ತಲ್ಲ, ಸೊ ಹಾಗಾಗಿ ಕಾಯಿಪಲ್ಯ ತೊಗೊಂಬಂದಿಲ್ಲ. ನಮ್ಮ ಮನೆಯವ್ರಿಗೆ ತೊಗೊಂಬಾ ಅಂತ ಹೇಳಿ ತೊಗೊಂಬಂದ ಬಳಿಕ ಏನಾದರೂ ಒಂದು ಪಲ್ಯ ಮಾಡಬೇಕು. ಬಾ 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 ಬಾ. ಹ್ಞೂ ಏನು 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 ಸೊ ಹಾಗಾಗಿ ಫ್ರೆಂಡ್ಸ ಚಪಾತಿ ಮಾಡಬೇಕು. ಸಿಕ್ಕಾಪಟ್ಟೆ ನಮ್ಮ ಸೈಡ್ ಅಂತೂ ಸಿಕ್ಕಾಪಟ್ಟೆ ಮಳೆ ಐತೆ ಫ್ರೆಂಡ್ಸ. ನಿಮ್ಮ ಸೈಡ್ ಹೆಂಗೈತೆ ಅಂತ ಕಾಮೆಂಟ್ ಮಾಡಿ. ಏನು ಮಾಡೋಕ್ಕೂ ಹೊರಗೆ ಸಿಕ್ ಈಗ ತೋರಿಸ್ತೀನಿ ಫ್ರೆಂಡ್ಸ, ಒಂದು ನಿಮಿಷನೂ ಬಿಡಾಕತ್ತಿಲ್ಲ ಮಳೆ, ಅಷ್ಟು ಜೋರೈತಿ. ಪಾಪ ಇವತ್ತು ಕೆಲಸ ಮಾಡೋರು ಸುತ್ತ ಕೆಲಸ ಸುಟಿನ ಮಾಡ್ಯಾರ. ಇವತ್ತು ನಮ್ಮ ಮನೆಯವರು ಮನೆಯೊಳಗೆ ಇದ್ದರು, ಅಷ್ಟು ಮಳೆ ಐತಿ. ಇವಾಗ ತೋರಿಸ್ಬೇಕಂದ್ರೆ ಲೈಟ್ ಹಾಕಿಲ್ಲ ಫ್ರೆಂಡ್ಸ್ ಇವರು. ಲೈಟ್ ಹಾಕಿದ್ರೆ ತೋರಿಸ್ತಿದ್ನ ನಾನು. ಇವಾಗ ಒಂದು ನಿಂತೈತೇನೆ, ಇವಾಗ ಮಳೆ ಐತೇನಪ್ಪ? ಹಾಂ, ಈಗ ನಿಂತೈತೆ ನೋಡಿ ಫ್ರೆಂಡ್ಸ್ ಮಳೆ, ಈಗ ನಿಂತೈತಿ. ಇರಲಿ, ಇವ್ರಿಗೂ ಊಟ ಮಾಡ್ಸೀನಿ. ಇವಾಗ ಬಿಸಿ ಅನ್ನ ಮಾಡಿದ್ನೆ, ಅದನ್ನ ತಿಂದಾರ. ಅವನು ಸ್ವಲ್ಪ ಊಟ ಮಾಡ್ಯಾನ. ನಮ್ಮ ಮನೆಯವ್ರು ಬಂದ್ರಕ ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ಏನು ಮಾಡ್ತೀನಿ ಎತ್ತ ಅಂತ ತೋರಿಸ್ತೀನಿ ಇವಾಗ. ಇಲ್ಲ ಪಜ್ಜಿ, ಹಾಯ್ ಹಾಯ್. ಓ ತರ್ಲೆ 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 ನನ್ನ ಮಗ ಇವ. ಏನು ಹ್ಞೂ ಕಾಲ. ಹ್ಞೂ ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ನೋಡಿ.